ಎಲ್ಲ ಹಾಂ ಸ್ನೇಕ್ ಎಲ್ಲ ಎಲ್ಲಿ ಸರ್?
ಎಲ್ ಸ್ನೇಕ್ ಎಲ್ಲ.
ಈಗ ಒಳಗೈತೆ. ಇದು ಒಳಗೈತೆ.
ಎದ್ರೊಳಗಡೆ ಇದು ಇದು ಪಾದ ಇದ್ರೊಳಗಡೆ ಯಾವಾಗ ನೋಡಿದ್ರಿ?
ಇದು ಒಳಗೆ ಐತ್ರಿ. ನಾ ಈಗ ಆಗಲೇ ನೋಡಿದ್ರಿ. ಹಿಂಗೆ ಒಳಗಿಂದ ಹಾಸೋತ್ರಿ ಹಿಂಗೆ.
ಹೌದಾ?
ಮೂಳೆಗೆ ಐತೆ ಆ ಕಡೆ ಮೂಲೆ.
ಶಿಟ್. ಸೊ ಬ್ರದರ್, ಹಿಂಗೆ ಹಿಡ್ಕೊಳ್ರಿ, ವಿಡಿಯೋ ಸ್ಟಾರ್ಟ್ ಇದೆಯಲ್ಲ.
ಹ್ಞೂ.
ಇವು ಚಕರ್ ಕಿಲ್ಬೇಕು, ಇದು ಚಕರ್ ಕಿಲ್ಬೇಕಂತೇಳಿ ಇದಕ್ಕೆ ನೀರಾವು ಅಂತ ಹೇಳ್ತಾರೆ.
ಹ್ಮ್.
ಇದು ನೋಡ್ರಿ, ಇದು ಗಟರ್ನಾಗಿರುವಂಥ ಹಾವು.
ಹ್ಮ್.
ಇದೇನೈತಲ್ಲ, ಐತೆ ಐತ್ರಿ.
ಐತೇನಿಲ್ರಿ?
ಇದು ಗಟರ್ನಾಗಿರುವಂಥ ಹಾವು.
ಅಯ್ಯ ಐತಿ.
ಇದು ನಾನ್ ಪಾಯ್ಸನಸ್, ವಿಷಕಾರಿ ಅಲ್ಲ.
ಇಸರಲ್ರಿ ಇದು?
ಇದು ವಿಷ ಇರುವುದಿಲ್ಲ ರೀ. ಇದು ಕಚ್ಚಿದ್ರು ಕೂಡ ಏನು ಮುಂದೆ ಬರ್ರಿ, ಏನಾಗಲ್ಲ, ಏನು ಮುಂದೆ ಬಮ್ಮ, ಏನಾಗಲ್ಲ. ಅದ್ರ ಮೇಲೆ ಚೌಕ್ಸ್ ಬಣ್ಣ ಇರ್ತೈತಲ್ಲ, ಅದಕ್ಕೆ ಚಕಡ್ ಕಿಲ್ಬೇಕಂತ ಹೆಸರು.
ಹ್ಮ್.
ಹ್ಮ್.
ಚೌಕ್ ಚೌಕ್ ಇದು ಇದು ನೀರು
ಅಲ್ರಿ, ಕಡಿತಂದ್ರ ಮತ್ತೆ ಹೆದರಿಕೆ ಅಲ್ಲನ್ರಿ?
ಇಲ್ಲ ಇಲ್ಲ, ಇದು ಕಡಿದ್ರು ಏನಾಗೋದಿಲ್ಲ ರೀ.
ಹೌದ್ರಿ?
ಹಾಂ, ಇದು ಕಡಿದ್ರು ಏನಾಗೋದಿಲ್ಲ.
ಅಲ್ಲೇ ಕೂತೈತೆ.
ಅಲ್ಲಿ ಐತ್ರಿ.
ನಾಗರಾವ್ ಅಲ್ಲ ಸರ್ ಅದು.
ಮತ್ತೆ ಮ್ಯಾಲಿಗೆ ಏನ್ಕೋತ ಹೊಂಟೈತಲ್ರಿ ಸರ್.
ಎಲ್ಲ ಅವನ ಅಲ್ಲಿಗೆ ಎರಿತಾವ್ರಿ.
ಹೌದ್ರಿ?
ಹಾಂ, ಎಲ್ಲ ಅವನ ಅಲ್ಲಿಗೆ ಎರಿವ.
ಇವು ಎರಡ ಮಾಡಿದ್ರಿ ನಾನು ಕೆರೆ ಅವು ನಾಗರ ಅಷ್ಟೇ ರೀ.
ಹಾಂ ಹಾಂ, ಕೆರೆ ಅವ್ನ ನಾಗರಾವ್.
ಅಷ್ಟ ನಾಲ್ಗಿರಲ್ಲ ರೀ?
ಇಲ್ಲ, ಎಲ್ಲ ಅವನ ಅಲ್ಲಿಗೆ ಇರ್ತಾವ್ರಿ.
ಯವ್ವ ಹೌದು.
ದರ್ ಒಂದು ಮನುಷ್ಯಾಗ ಹೆಂಗೆ ಇದಿರ್ತೈತಲ್ಲ, ಆ ಟೈಪ್.
ಹ್ಮ್. ಅಂಟಿ ಈ ಮ್ಯಾಗ ಬಂತಲ್ಲ ಐತೆ.
ಒಂದು ಚೀಲ ಕೊಡ್ತೀರಿ ಬರ್ತಾರೆ ನಂಗೆ.
ಒಂದು ಅಜ್ಜಿ ಚೀಲ ಐತೇನ್ರಿ? ಚೀಲ ಐತ್ರಿ.
ಇವೆಲ್ಲ ಗಟ್ರನಾಗೆ ಇರ್ತಾವ್ರಿ ಮೇಡಮ್.
ಹ್ಮ್.
ಅವು ಗಟ್ರ ನೀರೊಳಗೆ ಜಾಸ್ತಿ ಇರೋದು, ಗಟ್ರ ಒಳಗಡೆ.
ನೀರಿಂದ ನೀರಿಂದ ಇರ್ತೈತಲ್ರಿ.
ಹಾಂ ಹಾಂ ಹಾಂ, ಅಂತಲ್ಲಿ ಇರುವಂಥ ಹಾವು ರೀ ಇದು.
ಕೆರ್ಯಾಗ ರೀ.
ಸಾಲಾಪುರದಾಗ ಎಲ್ರಿ ಮನಿ?